ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ.
ಮಾಂಗಲ್ಯದಿಂದ ನಂಟಾದರೂ ಭಾಗ 42. ಮನೆಯ ಮುಂದೆ ಬೈಕ್ ನಿಂತ ಶಬ್ದಕ್ಕೆ ಹೊರ ಬಂದರು ವಸಿಷ್ಠ ಮೈಥಿಲಿ ಅವರು. ಅತ್ತೆ ಮನೆಯಲ್ಲಿ ಉಪಚಾರ ತುಂಬಾ ಜೋರಾಗಿತ್ತು ಅನಿಸುತ್ತೆ ಎಂದರು ವಸಿಷ್ಠ ಮಗನ ಕಾಲು ಎಳೆದು. ನೀವು ಹೋಗಿ, ಬೇಡ ಅಂದವರಾರು? ನಾನು ಎಲ್ಲಿ ಹೋದರೂ ಒಬ್ಬರನ್ನ ಇನ್ವೆಸ್ಟಿಗೇಷನ್ ಮಾಡೋಕೆ ಇಟ್ಟಿರ್ತೀರಲ್ವಾ ಎಂದ ಮೂತಿ ತಿರುವಿ ಒಳಗೆ ಬರುತ್ತಲೇ. ಅಯ್ಯೋ ಹೋಗ್ತೀನಿ ಕಣೋ, ನಾನು ಹೆಂಡತಿ ಸೊಸೆ ಕರೆದುಕೊಂಡು ಒಂದು ತಿಂಗಳು ಹೋಗ್ತೀನಿ, ಆಗ ನೀನೊಬ್ಬನೇ ಇರು ಎಂದರು ವಸಿಷ್ಠ. ಕೌಂಟ್ರು ಕೊಡಿ ಕೊಡಿ, ಸೊಸೆ ಕರೆದುಕೊಂಡು ಹೋಗದೆ ಏನು ಮಾಡ್ತೀರಾ? ನಾನೊಬ್ಬನೇ ಅಲ್ವಾ ಇಲ್ಲಿ ಬೇಡವಾದವನು, ಅವಳನ್ನು ನನ್ನಿಂದ ದೂರ ಮಾಡೋಕೆ ನೋಡದೆ ಏನು ಮಾಡ್ತೀರಾ ಎಂದಾಗ ವಸಿಷ್ಠರ ಮುಖ ಬಾಡಿತು. ಗುಂಡಣ್ಣ, ಯಾವಾಗ ನೋಡಿದರೂ ಅವರಿಗೆ ಬೇಜಾರು ಮಾಡೋದ್ರಲ್ಲೇ ಇರ್ತೀಯ, ಅವರ ಮನಸ್ಸನ್ನು ಅರ್ಥ ಮಾಡ್ಕೋ ಎಂದರು ಮೈಥಿಲಿ ಮಧ್ಯೆ ಬಂದು. 22 ವರ್ಷ ಅರ್ಥ ಮಾಡ್ಕೊಳ್ದೇ ಇರೋದು ಇವಾಗ ಅರ್ಥ ಮಾಡ್ಕೊಳ್ಳೋದು ಏನಿದೆ ಎಂದವ ಅಪ್ಪನ ಮುಖವ ಒಮ್ಮೆ ನೋಡಿ, ನಿಧಿ ನೀನೇನು ಕೆಲಸಕ್ಕೆ ಹೋಗೋದು ಬೇಡ, ಅವರವರ ಕೆಲಸ ಅವರು ಮಾಡ್ಕೋತಾರೆ, ನೀನು ಓದ್ಕೋ, ಎಕ್ಸಾಮ್ಗೆ 20 ದಿನಾನೂ ಇಲ್ಲ ಎಂದವ ತನ್ನ ಕೋಣೆಗೆ ನಡೆದ. ಸಾರಿ ಮಾವ ಎಂದಳು ನಿಧಿ ಬೇಸರವಾಗಿದ್ದ ವಸಿಷ್ಠ ಅವರ ನೋಡಿ. ಪರವಾಗಿಲ್ಲ ಕಣಮ್ಮ, ನಾನು ಮ್ಯಾನೇಜ್ ಮಾಡ್ಕೋತೀನಿ, ನೀನು ಓದ್ಕೋ, ಇಷ್ಟು ವರ್ಷದ ಶ್ರಮ ಹಾಳಾಗೋದು ಬೇಡ ಎಂದರು ವಸಿಷ್ಠ ಬಾರದ ನಗು ತಂದುಕೊಂಡು. ಪರವಾಗಿಲ್ಲ ಮಾವ, ನಾನು ನಿಮಗೆ ಸಹಾಯ ಮಾಡ್ತೀನಿ, ನನಗೆ ಓದೋಕೆ ಅಷ್ಟೊಂದು ದಿನ ಬೇಕಾಗಿಲ್ಲ ಎಂದವಳ ತಲೆ ಸವರಿ, ಇಷ್ಟು ವರ್ಷನೇ ನಡೆಸ್ಕೊಂಡು ಬಂದಿದ್ದೀನಿ, ಇನ್ನೊಂದು ತಿಂಗಳು ನಡೆಸ್ತೀನಿ, ಆಮೇಲೆ ನಿಮ್ಮಿಬ್ಬರ ಸುಪರ್ದಿಗೆ ಬಿಟ್ಟು ನಾನು ಆರಾಮಾಗಿ ಇದ್ದು ಬಿಡ್ತೀನಿ, ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಎಂದರು ನಗುತ್ತಾ. ತಲೆ ಆಡಿಸಿ ನಡೆದಳು ತನ್ನ ಕೋಣೆಗೆ. ಅವಳು ಹೋಗುತ್ತಿದ್ದ ದಾರಿಯನ್ನೇ ನೋಡುತ್ತಿದ್ದ ವಸಿಷ್ಠ, ವಸಿ ಎಂದು ಮೈಥಿಲಿ ಅವರು ಕರೆದು ಅವರ ಹೆಗಲ ಮೇಲೆ ಕೈ ಇಟ್ಟಾಗ, ಹಾ ಮೈತು, ಸ್ವಲ್ಪ ಹೋಟೆಲ್ ಕಡೆಗೆ ಹೋಗಿ ಬರ್ತೀನಿ ಎಂದು ಕಣ್ಣೊರೆಸಿಕೊಂಡು ಹೇಳಲು, ಎಲ್ಲ ಸರಿ ಹೋಗುತ್ತೆ, ನೀವು ಇಷ್ಟೊಂದು ಹರ್ಟ್ ಮಾಡಬೇಡಿ ಎಂದವರಿಗೆ ಶುಷ್ಕ ನಗು ನೀಡಿ, ಈಗ ಈ ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ನಾನೀಗ ನನ್ನ ಸೊಸೆಯ ಬಗ್ಗೆ ಗಮನ ನೋಡಬೇಕು, ಸೊಸೆಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು, ಸುಮನ ಅವರ ಜೀವನ ಹೀಗೆ ಹಾಳು ಮಾಡಿದವರ ನಾನು ಜೀವನ ಹಾಳು ಮಾಡಬೇಕು ಎಂದು ನಡೆದರು. ನಿಜ ಗೊತ್ತಿದ್ರೂ ನಾ ಮಾತಾಡೋ ಹಾಗಿಲ್ಲ, ಕ್ಷಮಿಸಿ ವಸಿ, ನಿಮ್ಮ ಪರಿಸ್ಥಿತಿ ನನಗೆ ಗೊತ್ತಿದ್ದು ನಾನು ನಿಮ್ಮ ಪರ ನಿಲ್ಲೋಕ್ಕಾಗ್ತಿಲ್ಲ ಎಂದವರು ಅಡುಗೆ ಮನೆಗೆ ನಡೆಯಲು ಎಲ್ಲವ ನೋಡುತ್ತಿದ್ದ ನಯನ ತಮ್ಮ ಕೋಣೆ ಸರಿ ಖುಷಿಯಿಂದ ಚಂದ್ರಕಾಂತ್ ಅವರಿಗೆ ಫೋನ್ ಮಾಡಿದರು. ಯಾರು ಎಂದರು ಚಂದ್ರಕಾಂತ್ ಗಡುಸಾಗಿಯೇ. ನಾನು ನಯನ, ವಸಿಷ್ಠ ಅವರ ತಮ್ಮನ ಹೆಂಡತಿ ಎಂದರು ರಾಗವಾಗಿ. ಹೋ, ನನ್ನೆನ್ಸ್ಕೊಳ್ಳೋ ಏನು ಅವಶ್ಯಕತೆ ಇತ್ತೋ ಎಂದರು ಕೋಪದಿಂದ. ಅವಶ್ಯಕತೆ ನನಗೂ ಇದೆ, ನಿಮಗೂ ಇದೆ, ಯಾಕಂದರೆ ನನ್ನ ಶತ್ರು ನಿಮ್ಮ ಬೀಗರು, ನಮ್ಮನೆ ಸೊಸೆ ನಿಮ್ಮ ಶತ್ರು ಎಂದಾಗ ಗಲಿಬಿಲಿಗೊಂಡವರು ಏನು ಹೇಳ್ತಿದೀಯಾ ಎಂದರು ಜೋರಾಗಿ. ಹೋ, ಕಿರಿಚಬೇಡಿ, ನನಗೆ ಗೊತ್ತು, ವಿಶಿಷ್ಟ ಎಂಗೇಜ್ಮೆಂಟ್ ದಿನ ನೀವು ಸುಮ್ಮನೆ ಮಾತಾಡಿದ್ದು ಕೇಳಿಸ್ಕೊಂಡಿದ್ದೀನಿ ಎಂದಾಗ ಒಪ್ಪಿದವರು ಈಗ ನಂಬಿದೆ, ಇವಾಗ ನಿನಗ್ಯಾಕೆ ಕೋಪ ಎಂದರು ಸಹಜವಾಗಿ.
ನನ್ನ ದೊಡ್ಡಮ್ಮ ಆ ಮೈಥಿಲಿಗೆ ಕಾಟ ಕೊಟ್ಟರು ಅನ್ನೋ ಕಾರಣಕ್ಕೆ ನನ್ನ ದೊಡ್ಡಮ್ಮನ, ಅವರ ಮಗಳು ನನ್ನಕ್ಕನ ಜೀವನವನ್ನೇ ಮತ್ತೆ ಏಳದೇ ಇರೋ ಹಂತಕ್ಕೆ ತಂದ ಆ ವಸಿಷ್ಠ. ಅವರನ್ನು ತುಳಿಯೋಕೆ ನನ್ನನ್ನೇ ನಾನು ಅಡವಿಟ್ಟು ನನ್ನತನ ಕಳ್ಕೊಂಡು ಈ ಮನೆಗೆ ಬಂದಿದ್ದೀನಿ ಎಂದರು ಆವೇಶದಿ. ಓ, ಆ ವಸಿಷ್ಠ ನಿನಗೂ ಅವಮಾನ ಮಾಡಿದಾನಾ ಎಂದಾಗ ತಲೆ ಆಡಿಸಿದವರು, ಹೌದು, ಇವಾಗ ಅವನ ಗುರಿ ನೀವು, ನಿಮ್ಮನ್ನ ಅಂದರೆ ಸುಮನ ಅವರಿಗೆ ಅನ್ಯಾಯ ಮಾಡಿದವರನ್ನ ಹುಡುಕಿ ಅವರ ಜೀವನ ಹಾಳು ಮಾಡೋದಕ್ಕೆ ಬರ್ತಿದ್ದಾನೆ ಎಂದರು ತಾವು ಕೇಳಿದ್ದ ನೆನೆದು. ಪುಣ್ಯಕ್ಕೆ ಅಲ್ಲಿ ಅವರಿಬ್ಬರು ಅಂದರೆ ಚಂದ್ರಕಾಂತ್ ಹೆಸರು ತೆಗಿಲಿಲ್ಲ. ಓ, ನನ್ನ ದಾರಿಗೆ ಅಡ್ಡ ಬರ್ತಾನ, ನನ್ನ ಪ್ರತಿಷ್ಠೆ ಮಣ್ಣು ಮಾಡ್ತಾನ, ನನ್ನ ಹಿರಿಮೆಗೆ ಅಡ್ಡ ಬಂದವರಾರನ್ನೂ ನಾ ಬಿಟ್ಟಿಲ್ಲ. ಇನ್ನು ಈ ವಸಿಷ್ಠ ಯಾವ ಲೆಕ್ಕ? ವಯಸ್ಸಾಗಿದೆ ಮೂಲೆಯಲ್ಲಿ ಇರ್ತಾನೆ ಅಂದ್ಕೊಂಡ್ರೆ ಅದು ಅವನ ತಪ್ಪು. ಈ ಚಂದ್ರಕಾಂತ್ ದೇಹಕ್ಕೆ ವಯಸ್ಸಾದರೂ ಬುದ್ಧಿ ಇನ್ನೂ ಚುರುಕಾಗಿದೆ ಎಂದು ಹಲ್ಕಚ್ಚಿ ನುಡಿದ ಚಂದ್ರಕಾಂತ್, ಅವನನ್ನಷ್ಟು ಸುಲಭವಾಗಿ ತಗೋಬೇಡಿ ಚಂದ್ರಕಾಂತ್, ಅವನು ವಯಸ್ಸಲ್ಲಿ ದೊಡ್ಡ ವಿಲನ್ನೇ. ನನ್ನ ದೊಡ್ಡಮ್ಮನ ಜೀವನ ಹಾಳು ಮಾಡಿದವ. ಅದೇ ಕೋಪಕ್ಕೆ ನಾನೀಗ ಅವನ ಫ್ಯಾಮಿಲಿಯಿಂದ ಬಿದ್ದಿರೋದು. ಅವನ ಮಗನ ತಲೆ ಕೆಡಿಸಿ ಅಪ್ಪ ಮಗನ ಆದಷ್ಟು ದೂರ ಮಾಡಿದ್ದೀನಿ. ಮಗಳು ನಿಮ್ಮ ಮನೆ ಸೇರಿದಾಗ ಅವಳನ್ನು ದೂರ ಮಾಡೋದು ನಿಮ್ಮ ಜವಾಬ್ದಾರಿ ಎಂದು ನಯನ ಹೇಳಲು, ವಾವ್, ಇಷ್ಟು ಸಾಕು, ಇನ್ಮುಂದೆ ನಾನು ನೋಡ್ಕೋತೀನಿ. ಅಪ್ಪ ಮಗನ ಇರೋ ಅಂತರನ ಕಂತಕ ಮಾಡ್ತೀನಿ, ಮಗಳು ನರಳು ಹಾಗೆ ಮಾಡ್ತೀನಿ. ಇದು ನನ್ನ ಕೊನೆ ಕೆಲಸ. ನನ್ನ ಪ್ರತಿಷ್ಠೆಯಿಂದ ಬಿದ್ದವರ ನೆಮ್ಮದಿ ಹಾಳು ಮಾಡ್ತೀನಿ ಎಂದು ಗಹಗಹಿಸಿ ನಕ್ಕ ಚಂದ್ರಕಾಂತ್. ಮೊದಲು ಅದನ್ನು ಮಾಡಿ, ಇಲ್ಲ ಅವನು ಭಾರಿ ಫಾಸ್ಟ್, ನಿನ್ನ ಫ್ಯಾಮಿಲಿನೇ ಹಾಳು ಮಾಡ್ತಾನೆ. ಹಾಂ, ಇವತ್ತು ಮಗನ ಜೊತೆ ಹಾಗೆ ಜಗಳ ಆಗಿದೆ. ಹೆಂಡತಿನ ದೂರ ಕಳಿಸೋಕೆ ಇಷ್ಟ ಇಲ್ಲದೆ ಅಪ್ಪನ ವಿರುದ್ಧ ಮಾತಾಡಿದ್ದಾನೆ. ನೀನದನ್ನು ನೆಪ ಮಾಡ್ಕೊಂಡು ಬೇಕಿದ್ರೆ ನಿಧಿ ವೈಭವ್ನಿಂದ ದೂರ ಮಾಡಿದರೆ ವಸಿಷ್ಠ ವೈಭವ್ ದೂರ ಆಗ್ತಾರೆ ಎಂದು ತನ್ನ ಯೋಜನೆ ಹೇಳಿದ್ಲು. ಓಕೆ, ನೀನು ಇದನ್ನು ಮಾಡು, ನಾನು ನನ್ನ ಮೊಮ್ಮಗನನ್ನು ಚೂರು ಡೈವರ್ಟ್ ಮಾಡಬೇಕು ಎಂದು ವ್ಯಂಗ್ಯವಾಗಿ ನಕ್ಕವರು, ನಿಂಗೆ ಬೇಕಿದ್ರೆ 5 ಕೋಟಿ ಕೊಡ್ತೀನಿ ಎಂದಾಗ ಬಾಯ್ಬಿಟ್ಟವಳು, ನಿನ್ನ ಹಣ ನಂಗೆ ಬೇಕಾಗಿಲ್ಲ. ಈ ವಸಿಷ್ಠ ಇಲ್ಲ ವೈಭವ್ ಸತ್ರೆ ಅವನದೆಲ್ಲ ನನ್ನ ಗಂಡ ಮಗನಿಗೆ. ಸೊ ನಾನು ನನ್ನ ಪ್ರಯತ್ನ ಮಾಡೇ ಮಾಡ್ತೀನಿ ಎಂದು ಕರೆ ತುಂಡರಿಸಿದವಳೆ, ಮೊದಲು ನನ್ನ ಗಂಡನಿಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೇಕು ಎಂದು ಅದ್ವಿಕ್ ಅವರಿಗೆ ಫೋನ್ ಮಾಡಿದ್ಲು. ಹಲೋ, ಹೇಳು ಎಂದರು ಅದ್ವಿಕ್ ಅತ್ತಲಿಂದ. ಎಲ್ಲಿದ್ದೀರಾ ಎಂದಳು ನುಲಿಯುತ್ತಾ. ನಿನ್ನ ಸೌತಿ ಬಳಿ ಇದ್ದೀನಿ, ಇಷ್ಟೊತ್ತಲ್ಲಿ ಎಲ್ಲಿರ್ತಾರೆ, ಹೋಟೆಲ್ಗೆ ಬಂದಿದ್ದೀನಿ ಎಂದಾಗ ಉರಿದು ಹೋದರೂ ತಡೆದವಳು, ಯಾಕೆ ನಿಮ್ಮ ಅಣ್ಣ ಬಂದಿಲ್ವಾ ಎಂದಳು ಸೂಕ್ಷ್ಮವಾಗಿ ವಿಷಯ ತಿಳಿಯಲು. ಬಂದಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬರೋಕ್ಕಾಗಲ್ಲ, ನಿಧಿನೂ ಕಳಿಸಲ್ಲ ಅಂತ ಹೇಳಿದ್ದಾನೆ. ನಾನೇ ಇವಾಗ 5 ಹೋಟೆಲ್ ನೋಡ್ಕೋಬೇಕು ಎಂದಾಗ ತನಗೆ ಬೇಕಾದ ಮಾಹಿತಿ ಪಡೆದು ನಕ್ಕವಳು, ಸರಿ ಹಾಗಾದರೆ ನನ್ನ ಸೌತಿ ಜೊತೆಗೆ ಇರಿ ಎಂದು ಕರೆ ತುಂಡರಿಸಿದವಳು ಮಾಡಬಾರದೊಂದು ಐಡಿಯಾ ಮಾಡಿ ನಿಧಿಯ ಅರಸಿ ನಡೆದಳು. ತನ್ನ ಕೋಣೆಗೆ ಬಂದವ ನಿಧಿಯ ಮನೆಯಿಂದ ತರಿಸಿದ್ದ ಬುಕ್ಗಳನ್ನು ತೆಗೆದುಕೊಂಡು ಅವಳ ಬಳಿ ಬಂದಿದ್ದ. ತಗೋ, ಎಲ್ಲ ಸಬ್ಜೆಕ್ಟ್ ಬುಕ್ಸ್ ಇದ್ದಾವೆ, ಬೇಕಿದ್ರೆ ಲೈಬ್ರರಿಗೆ ಹೋಗಿ ತಗೊಂಡು ಬರೋಣ, ಓದ್ಕೋ. ಈ ಬಾರಿ ನಾನು ನಿನಗೆ ಕಾಂಪೀಟ್ ಮಾಡ್ತೀನಿ, ಇಷ್ಟು ದಿನ ಪಾಪ ಅಂತ ಬಿಟ್ಟಿದ್ದೆ ಎಂದು ಅವಳ ಮುಂದೆ ನಿಂತು, ಆದರೂ ನೀನು ಮಾವನ ಜೊತೆ ಹಾಗೆ ನಡ್ಕೋಬಾರ್ದು ವೈಭವ್ ಎಂದಳು ಬೇಸರದಿಂದ. ಯಾರ ಜೊತೆ ಹೇಗಿರಬೇಕಂತ ನನಗೆ ಗೊತ್ತು, ಇವಾಗ ನೀನು ಅವೆಲ್ಲ ಯೋಚನೆ ಬಿಟ್ಟು ಓದು ಎಂದ ಅವಳನ್ನೇ ನೋಡುತ್ತಾ. ಹ್ಞೂ ಎಂದು ತಲೆ ಆಡಿಸಿದ್ಲು. ಮತ್ತೆ ಎಕ್ಸಾಮ್ಸ್ ಮುಗಿದ ತಕ್ಷಣ ನನ್ನ ರೂಮಿಗೆ ಶಿಫ್ಟ್ ಆಗಬೇಕು ಎಂದ ಅವಳ ನಡು ಬಳಸಿ. ಹಾಂ ಎಂದಳು ತಲೆ ಬಗ್ಗಿಸಿ. ಯಾಕೆ ನನ್ನ ಮೇಲೆ ಬೇಜಾರಾ ಎಂದ ಅವಳ ಮೊಗವೆತ್ತಿ.
ಪಾಪ ಅಲ್ವಾ ಮಾವ, ತುಂಬ ಒಳ್ಳೆಯವರು ಎಂದಾಗ ಅವಳನ್ನು ಇನ್ನಷ್ಟು ತಬ್ಬಿದವ, ಎಲ್ಲರಿಗೂ ಅಷ್ಟೇ, ಅವರು ಒಳ್ಳೆಯವರು, ನನಗೆ ಎಂತಹ ಮೋಸ ಮಾಡಿದಾರೆ ಗೊತ್ತಾ ಎಂದಾಗ ಅವನ ಕಣ್ಣನ್ನೇ ನೋಡಿದವಳು, ಚಿಕ್ಕವನಿದ್ದಾಗ ನನಗೆ ಕ್ಯಾನ್ಸರ್ ಇತ್ತು ಎಂದ ಮೆತ್ತಗೆ. ತಕ್ಷಣ ಗಾಬರಿಯಿಂದ ನೋಡಿದವಳ ತಲೆಗೆ ತಲೆ ದಿಕ್ಕಿ ಹೊಡೆದವ, ಇವಾಗ ಕ್ಯೂರ್ ಆಗಿದೆ, ತುಂಬ ನರಳಾತಿದ್ದೆ ಆಗ್ದಿದ್ದ ನೋವಿಗೆ, ಯಾರೋ ನನ್ನ ರಕ್ತ ಕುಡಿತಿದ್ದಾರೆ ಅನ್ನುವಷ್ಟು ನೋವು ಎನ್ನುವಾಗ ಅವನ ಕಣ್ಣಲ್ಲಿ ನೀರಾವರಿಸಿತು. ಆಗ ನನಗೆ ಆಪರೇಷನ್ ಇತ್ತು. ಆ ಕ್ಷಣದಲ್ಲಿ ಅಮ್ಮ ನನ್ನ ಜೊತೆ ಬಿಟ್ಟು ಮುಂಬೈಗೆ ಹೋಗಿದ್ರು. ಆ ನಿನ್ನ ಮಾವ ನನ್ನ ನೋವಿನ ಕ್ಷಣದಲ್ಲಿ ಅವರ ಹೋಟೆಲ್ ಬೆಳೆಸೋದೇ ಅವರಿಗೆ ಮುಖ್ಯ ಆಗಿತ್ತು ಎಂದಾಗ ನಿಧಿಯು ಒಂದು ಕ್ಷಣ ವಸಿಷ್ಠ ಅವರ ಮೇಲೆ ಬೇಸರವಾಗಿತ್ತು. ಇಷ್ಟೇ ಅಲ್ಲ, ಆಪರೇಷನ್ ಆಗಿ ತಿಂಗಳಾದರೂ ನನ್ನ ನೋಡೋಕೆ ಬಂದಿರಲಿಲ್ಲ. ತುಂಬ ಸಲ ನನ್ನ ನೆಗ್ಲೆಕ್ಟ್ ಮಾಡಿದ್ದಾರೆ. ಪುನರ್ಜನ್ಮ ಪಡೆದು ಬಂದಿದ್ದೀನಿ ಅನ್ನೋ ಕನಿಷ್ಠ ಪ್ರೀತಿನೂ ತೋರಿಲ್ಲ. ಆದರೆ ಈಗ ಮಾತ್ರ ನನ್ನ ತುಂಬ ಪ್ರೀತಿ ಇರೋಂಥರ ಮಾತಾರೆ ಎಂದವನ ಕಣ್ಣೀರು ನಿಜವಾದದೆ. ಆಗ ಯಾರೋ ಹೇಳಿದ ಕಟ್ಟು ಕಥೆಯನ್ನೇ ನಂಬಿದವ ಅವರ ಪ್ರೀತಿ ನಿಜವಾಗಿಯೂ ಸಿಕ್ಕಿಲ್ಲ ಎಂದುಕೊಂಡು ಅವರ ನಿಷ್ಕಲ್ಮಶ ಪ್ರೀತಿಯ ದೂರುತ್ತಿದ್ದಾನೆ. ಆದರೂ ವೈಭವ್ ಎನ್ನುವಾಗ ಇಷ್ಟೊತ್ತು ಅವರ ಮಾತನ್ನು ಆಚೆ ನಿಂತು ಕೇಳುತ್ತಿದ್ದ ನಯನ, ಇಬ್ಬರೂ ಇರೋದು ಒಳ್ಳೆಯದೇ ಆಯಿತು, ನನಗಿನ್ನೂ ಖುಷಿ ಸಿಗುತ್ತೆ ಎಂದುಕೊಂಡವಳು ತನ್ನ ಫೋನ್ ಕಿವಿಗಿಟ್ಕೊಂಡು, ಹಾಂ ಬಾವ ಸರಿ ರೀ, ಇಲ್ಲೇ ಇದ್ದಾಳೆ ಎನ್ನುತ್ತಾ ಬಂದಳು. ನಿಧಿ ವೈಭವ್ ತಕ್ಷಣ ದೂರ ಸರಿಯಲು, ಅಯ್ಯೋ ಸಾರಿ ಎಂದು ಮರಳಿ ಹೋಗುವ ನಾಟಕ ಆಡಿದ್ಲು. ಚಿಕ್ಕಿ ಬಾ, ಪರವಾಗಿಲ್ಲ, ಮೊನ್ನೆ ಮಮ್ಮಿ, ನಿನ್ನೆ ಡ್ಯಾಡಿ, ಇವತ್ತು ನೀನು ಎಂದ ಮುಖ ದುಮ್ಮಿಸಿ. ಆಯ್ತು ಬಿಡು ಮಹಾರಾಜ, ಒಂದೊಳ್ಳೆ ಮುಹೂರ್ತ ನೋಡಿ ಅನ್ಮೋನ್ಗೆ ಕಳಿಸಿ ಬಿಡೋಣ ಎಂದಳು ಅವನ ಮೂಗು ಹಿಂಡಿ. ಓ, ಅದನ್ನು ಮಾಡಿ ಪುಣ್ಯ ಕಟ್ಕೊಳ್ಳಿ ಎಂದವ ನಿಧಿಯ ನೋಡಲು ಅವಳಂತೂ ನಯನ ಅವರ ನೋಡುವ ಸಾಹಸ ಮಾಡದೆ ನಿಂತಿದ್ದಾಳೆ. ನಿಧಿ, ನೀನು ಇವಾಗಲೇ ರೆಡಿಯಾಗಿ ನಮ್ಮ ಹೋಟೆಲ್ಗೆ ಹೋಗಬೇಕಂತೆ, ವಸಿಷ್ಠ ಬಾವ ಬೇರೆ ಕಡೆ ಹೋಗಿದಾರಂತೆ, ಅದ್ವಿಕ್ ಅವರು ಮೇನ್ ಹೋಟೆಲಲ್ಲಿದ್ದಾರಂತೆ, ನೀನು ಇನ್ನೊಂದು ಹೋಟೆಲ್ಗೆ ಹೋಗಿ ಅಲ್ಲಿ ಮ್ಯಾನೇಜ್ಮೆಂಟ್ ನೋಡ್ಕೋಬೇಕಂತೆ ಎಂದಳು ನಿಧಿಯ ತಲೆ ಸವರಿ. ಚಿಕ್ಕಿ, ಅವಳಿಗೆ ಎಕ್ಸಾಮ್ ಇದೆ ಎಂದ ವೈಭವ್ ಅಸಹನೆಯಿಂದ. ನಾನೇನೋ ಮಾಡಲಿ, ಬಾವ ಅವಸರದಲ್ಲಿದ್ದರಂತೆ, ಅದಕ್ಕೆ ಅವರಿಗೆ ಹೇಳಿದರು, ಅವರ ಬಳಿ ನಿಧಿ ನಂಬರ್ ಇಲ್ವಲ್ಲ, ಅದಕ್ಕೆ ನನಗೆ ಹೇಳಿದರು ಎಂದು ಅದ್ವಿಕ್ ಅವರ ಮೇಲೆ ಗೂಬೆ ಕೂರಿಸಿದ್ಲು. ಡ್ಯಾಡ್ಗೆ ಆವಾಗಲೇ ಹೇಳಿದ್ದೆ ಇರಿ ಎಂದವ ಫೋನ್ ತೆಗೆಯಲು ವೈಭವ್, ಮೊದಲೇ ಅವರಿಗೆ ನೀನಂದರೆ ಕೋಪ, ಇವಾಗ ಇದಕ್ಕೆ ಯಾಕೆ, ಸುಮ್ಮನೆ ಇರು, ಏನೋ ಇಂಪಾರ್ಟೆಂಟ್ ಕೆಲಸ ಇರಬೇಕು, ನಿಧಿ ನಾ ಡ್ರೈವರ್ಗೆ ಹೇಳ್ತೀನಿ, ನೀನು ಬಾರಮ್ಮ ಎಂದವಳು ಅಲ್ಲಿಂದ ನಡೆದಳು. ನಿನ್ನ ಮಾವ ಹೇಳಿದ್ರು ಅಂತ ರಾತ್ರಿನೂ ಅಲ್ಲೇ ಇರಬೇಡ, ನನ್ನ ಜೊತೆ ಮಾತು ಆಡಬೇಡ ಎಂದು ಕೋಪದಿ ನುಡಿದವ, ನನ್ನ ಜೊತೆ ಕಳೆಯೋಕೆ ಮಾತ್ರ ಟೈಮ್ ಇಲ್ಲ ನಿನಗೆ, ಬೇರೆ ಕೆಲಸಕ್ಕೆ ಮಾತ್ರ ಟೈಮ್ ಇದೆ ಎಂದು ಬಾಗಿಲವರೆಗೂ ನಡೆದಾಗ, ನಿನ್ನೆಯೆಲ್ಲ ಜೊತೆಗೆ ಇದ್ವಲ್ಲ ಎಂದಳು ಮೆಲ್ಲಗೆ. ನಿನ್ನೆಯೆಲ್ಲ ಇದ್ವಲ್ಲ, ಅಲ್ಲಿ ಅತ್ತೆ ಇರಲಿಲ್ವಾ? ನಾನು ಹೇಳೋದು ಹೇಗೆ ಅರ್ಥ ಆಗುತ್ತೆ ನಿನಗೆ, ಎಲ್ಲ ನಿನ್ನ ಮಾವನ ಮಾತೆ ವೇದ್ಯವಾಕ್ಯ ಅಲ್ವಾ ಎಂದು ತಿರುಗಿ ಅವಳ ನುಡಿದವ, ಹುಷಾರು ಎಂದು ಕೋಪದಲ್ಲೇ ನುಡಿದು ಅಲ್ಲಿಂದ ನಡೆದ ವೈಭವ್. ಇದರ ಬಗೆಗೆ ಅನುಮಾನ ಬಂದರೂ ಪ್ರಶ್ನೆ ಮಾಡದೆ ವೈಭವ್ ಅಂದ ಮಾತುಗಳ ನೆನೆದು ನಗುತ್ತಲೇ ತನ್ನ ಬ್ಯಾಗ್ ಎತ್ತಿಕೊಂಡು ನಡೆದಳು ನಿಧಿ. ಬಂದ್ಯಾ ಎಂದು ನಾಟಕವಾಡಿ ಕೇಳಿದವರ ನೋಡಿ, ಅತ್ತೆಗೆ ಹೇಳಿಬಿಟ್ಟು ಹೋಗ್ತೀನಿ ಎಂದವಳ ಕೈ ಹಿಡಿದು ಟೈಮ್ ಆಗಿದೆ. ಅಲ್ಲಿನ ವ್ಯವಸ್ಥೆ ನೀನು ನೋಡ್ಕೊಳ್ಳದೆ ಹೋದರೆ ನಿನ್ನ ಮೇಲೆ ಕೋಪ ಬರುತ್ತೆ ಭಾವನಿಗೆ. ಸುಮ್ಮನೆ ಹೋಗು, ನಾನು ಅಕ್ಕನಿಗೆ ಹೇಳ್ತೀನಿ, ಅವರು ಈಗಷ್ಟೇ ಮಲ್ಗೋಕೆ ಹೋಗಿದ್ದಾರೆ ಎಂದು ಕಾರಲ್ಲಿ ಕೂರಿಸಿದವಳೆ, ಹಾಂ ಒಂದು ನಿಮಿಷ, 3:30ಗೆ ಇಲ್ಲ 4ಕ್ಕೆ ಬಂದ್ಬಿಡು, ಬಂದು ಓದ್ಕೊ, ನಿನ್ನ ಮಾವ ಬರುವಷ್ಟರಲ್ಲಿ ಬಾ ಎಂದು ಎಚ್ಚರಿಸಿದವಳು ಡ್ರೈವರ್ ಕಡೆಗೆ ನೋಡಿ ಹುಬ್ಬೇರಿಸಲು ಅವ ತಲೆ ಆಡಿಸಿ ಕಾರ್ ಚಲಾಯಿಸಿದ. ಇವತ್ತು ಚೂರೇ ಬೆಂಕಿ ಹತ್ತಿಸಿದ್ದೀನಿ ಬಾವ, ಹೀಗೆ ನನಗೆ ಅವಕಾಶ ಕಲ್ಪಿಸಿಕೊಡಿ, ನಿಮ್ಮ ಬರ್ತಡೇ ದಿನಾನೇ ಬ್ಲಾಸ್ಟ್ ಮಾಡಿಸಿ ನಿಮ್ಮಿಬ್ಬರನ್ನ ದೂರ ಮಾಡ್ತೀನಿ ಎಂದು ವ್ಯಂಗ್ಯವಾಗಿ ನಕ್ಕು ಕೋಣೆ ಸೇರಿದಳು. ನಿಧಿಯನ್ನು ಮಾಮೂಲಿಯಾಗಿ ಹೋಗುವ ಹೋಟೆಲ್ಗೆ ಅಲ್ಲದೆ ಮನೆಯಿಂದ ದೂರವೇ ಇದ್ದ ಹೋಟೆಲ್ಗೆ ಕರೆದುಕೊಂಡು ಹೋಗಲು ಹೇಳಿದ್ದಳು ನಯನ. ಅದರಂತೆ ಡ್ರೈವರ್ ಸಹ ಅವಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿದ್ದ. ಮೇಡಮ್, ಇದೆ ಇನ್ನೊಂದು ಹೋಟೆಲ್ ಎಂದಾಗ ತಲೆ ಆಡಿಸಿ ಕೆಳಗೆ ಇಳಿದವಳು, ಮಾವನನ್ನು ಈ ಹೋಟೆಲ್ಗೆ ಕರೆದುಕೊಂಡು ಹೋಗೋಕೆ ಹೇಳಿದ್ದಾರೆ ಅಂತ ಹೇಗೆ ಗೊತ್ತಾಯಿತು ಎಂದಳು ಅವನಲ್ಲೇ. ಅವಳ ದಿಢೀರ್ ಪ್ರಶ್ನೆಗೆ ಬೆವೆತವ, ಅದು ಅದು ನಯನ ಮೇಡಮ್ ಹೇಳಿದರು ಎಂದಾಗ ತಲೆ ಆಡಿಸಿ, ನಿಮಗೆ ಕೆಲಸ ಇದ್ದರೆ ಹೋಗಿರಿ ಅಣ್ಣ, ನಾನು ವಾಪಸ್ ಹೋಗೋ ಟೈಮ್ಗೆ ಕಾಲ್ ಮಾಡ್ತೀನಿ ಎಂದಾಗ ಅವನು ಖುಷಿಯಿಂದ ನಡೆದ. ಇಲ್ಲಿ ಮಾವನನ್ನು ಇಂಟ್ರೊಡ್ಯೂಸ್ ಮಾಡೇ ಇಲ್ಲ, ಏನು ಮಾಡೋದು ಎಂದುಕೊಂಡು ಒಳಗೆ ಕಾಲಿಟ್ಲು. ಬನ್ನಿ ಮೇಡಮ್, ಏನು ಬೇಕಿತ್ತು ಎಂದು ವಿನಯದಿ ಕೇಳಿದ ಅಲ್ಲಿನ ಒಬ್ಬ ಕೆಲಸಗಾರ. ಅದು ನನ್ನ ವಸಿಷ್ಠ ಸರ್ ಕಳಿಸಿದ್ರು, ಇಲ್ಲಿನ ಮ್ಯಾನೇಜ್ಮೆಂಟ್ ನೋಡ್ಕೋಬೇಕಂತೆ ಎಂದಾಗ ಹುಬ್ಬೇರಿಸಿದವ, ಏನು ಪ್ರೂಫ್ ಎಂದ ತುಟಿ ಕೊಂಕಿಸಿ. ಹಾಂ ಇರಿ, ಅದ್ವಿಕ್ ಸರ್ ಅಥವಾ ನಯನ ಮ್ಯಾಮ್ಗೆ ಕಾಲ್ ಮಾಡ್ತೀನಿ, ವಸಿಷ್ಠ ಸರ್ ಬ್ಯುಸಿ ಇದ್ದಾರೆ ಎಂದು ಅದ್ವಿಕ್ ಅವರಿಗೆ ಕಾಲ್ ಮಾಡಲು ಫೋನ್ ಸೈಲೆಂಟ್ ಇದ್ದ ಕಾರಣ ಅವರು ರಿಸೀವ್ ಮಾಡಲಿಲ್ಲ. ಮತ್ತೆ ನಯನಗೆ ಕರೆ ಮಾಡಲು ತಕ್ಷಣ ಸ್ವೀಕರಿಸಿದವಳು, ಮ್ಯಾಮ್ ಇಲ್ಲಿ ನನ್ನ ಯಾರು ಅಂತ ಕೇಳ್ತಿದ್ದಾರೆ, ನೀವೊಮ್ಮೆ ಹೇಳಿ ನನಗೆ ಕೆಲಸ ಮಾಡ್ತೀನಿ ಎಂದಳು ಕರೆ ಸ್ವೀಕರಿಸಿದ ಕೂಡಲೇ. ಯಾಕೆ ಮ್ಯಾಮ್ ಅಂತಿದೀಯಾ, ಸರಿ ಕೊಡು ಹೇಳ್ತೀನಿ ಎಂದವಳು ಆ ಹುಡುಗನಿಗೆ ಫೋನ್ ಕೊಟ್ಟ ತಕ್ಷಣ, ಅವಳನ್ನು ಭಾವನೆ ಕಳಿಸಿರೋದು, ಅದಕ್ಕಿಂತ ಹೆಚ್ಚಾಗಿ ಅವಳು ನಮ್ಮ ವೈಭವ್ ಮದುವೆ ಆಗೋ ಹುಡುಗಿ, ಜಾಸ್ತಿ ಪ್ರಶ್ನೆ ಮಾಡದೆ ಅವಳಿಗೆ ಕೆಲಸ ಮಾಡೋದಕ್ಕೆ ಬಿಡು ಎಂದು ಗದರಲು ಹೆದರಿದ ಆ ಹುಡುಗ ಓಕೆ ಮೇಡಮ್ ಎಂದವ ಫೋನ್ ನಿಧಿಗೆ ಕೊಟ್ಟು ಸಾರಿ ಮೇಡಮ್ ಎಂದಾಗ ನಗುತ್ತಲೇ, ಪರವಾಗಿಲ್ಲ, ಇವಾಗಾದರೂ ನನಗೆ ಕೆಲಸ ಮಾಡೋದಕ್ಕೆ ಬಿಡಿ ಎಂದಳು ಮುದ್ದಾಗಿ. ಓಕೆ ಮೇಡಮ್, ನೀವು ಕ್ಯಾಬಿನಲ್ಲಿ ಕೂತಿರಿ, ನಾನು ಏನಾದರೂ ಕಳಿಸ್ತೀನಿ ಎಂದ ವಿನಯದಿಂದ. ಪರವಾಗಿಲ್ಲ, ನನಗೇನು ಬೇಡ ಎಂದವಳು ಮೊದಲು ಅಡುಗೆ ವ್ಯವಸ್ಥೆ ನೋಡಲು ನಡೆದಳು. ವಸಿಷ್ಠ ಅವರು ವಾರಕ್ಕೊಮ್ಮೆ ವಿಸಿಟ್ ಕೊಟ್ಟು ಹೋಗುತ್ತಿದ್ದರಿಂದ ಅಲ್ಲಿ ಹೆಚ್ಚೇನೂ ಅವ್ಯವಹಾರ ಇರಲಿಲ್ಲ, ಎಲ್ಲ ನೀಟಾಗೇ ಇತ್ತು. ಆದರೂ ಮಾವ ಯಾಕೆ ತನ್ನನ್ನು ಕಳುಹಿಸಿದ್ರು ಎಂದು ಯೋಚಿಸುತ್ತಲೇ ಎಲ್ಲ ಕೆಲಸ ಮಾಡಿದ್ಲು. ಮಧ್ಯಾಹ್ನದವರೆಗೂ ಕೆಲಸ ಮಾಡಿದವಳು 2 ಗಂಟೆಗೆ ಊಟ ಮಾಡಲು ಹೋಗುವಾಗ ವೈಭವ್ನ ನೆನಪಾಯಿತು. ಇಷ್ಟೊತ್ತಾದರೂ ಕರೆ ಮಾಡದವನಿಗೆ ತಾನೇ ಕರೆ ಮಾಡಿದ್ಲು. ಮೊದಲೆರಡು ಬಾರಿ ರಿಂಗ್ ಆಗಲು ಬಿಟ್ಟನವ ಮೂರನೇ ಬಾರಿಗೆ ರಿಸೀವ್ ಮಾಡಿದ. ಆದರೆ ಮಾತನಾಡಲಿಲ್ಲ. ಹಲೋ ವೈಭವ್ ಎನ್ನುವ ಮುನ್ನವೇ ಫೋನ್ ಪಿಕ್ ಮಾಡ್ತಿಲ್ಲ ಅಂದರೆ ಬ್ಯುಸಿ ಇದ್ದಾರೆ ಅಂತ ಅರ್ಥ, ಅಷ್ಟು ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ ನಿಂಗೆ ಎಂದು ಒರಟಾಗಿ ಗದರಿದಾಗ ಅವಳಿಗರಿವಿಲ್ಲದೆ ಕಣ್ಣುಗಳು ತುಂಬಿದವು. ಸಾರಿ ಎಂದಷ್ಟೇ ಉದುರಿಸಿದವಳು ಕರೆ ತುಂಡರಿಸಿ ಸುಮ್ಮನೆ ಕುಳಿತಳು. ಅವನ ಕೋಪದ ಅರಿವಿದೆ ಅವಳಿಗೆ. ಆದರೆ ಪ್ರೀತಿಸುವವರ ಒಂದೊಂದು ಒರಟು ಮಾತು ಚುಚ್ಚಿದಂತೆ ಅನಿಸುತ್ತೆ. ಅವನಿಗಾಗಿ 2 ತಾಸು ಕಾದಿದ್ಲಲ್ಲ, ಅದಕ್ಕಾಗಿ ಹೆಚ್ಚಾಗಿ ಬೇಸರವಾಗಿತ್ತು ಅವಳಿಗೆ. ಡ್ರೈವರ್ ಅಣ್ಣ ಎಲ್ಲಿದ್ದೀರಾ ಎಂದಳು ತನಗೆ ತಾನೇ ಸಮಾಧಾನ ಮಾಡಿಕೊಂಡು. ಡ್ರೈವರ್ ಕರೆ ಮಾಡಿದ್ಲು. ನೀನು ಬೇಡ ಅಂದಲ್ಲಮ್ಮ, ನಾನು ಮನೆಗೆ ಬಂದಿದ್ದೀನಿ, ಬರಬೇಕಾ ಎಂದರು ಅವರು. ಈಗಾಗಲೇ 5:30. ಇಷ್ಟರ ಮೇಲೆ ಅವರಿಗೆಲ್ಲಿ ಬಂದು ತಾನು ಮನೆ ತಲುಪುವ ಸುಮಾರು ಒಂದು ತಾಸಾದರೂ ಬೇಕು. ಅದಕ್ಕಿಂತ ಕ್ಯಾಬ್ ಮಾಡ್ಕೊಂಡು ಹೋಗೋಣವೆಂದುಕೊಂಡಳು. ಬೇಡ ಅಣ್ಣ, ಕ್ಯಾಬಲ್ಲೇ ಬರ್ತೀನಿ ಎಂದು ಕರೆ ತುಂಡರಿಸಿ ಕ್ಯಾಬ್ ಬುಕ್ ಮಾಡಿಕೊಂಡು ನಡೆದಳು. ಮನೆ ತಲುಪುವ ವೇಳೆಗೆ ಅದಾಗಲೇ ಸಮಯ 6:30. ಕೆಲಸದ ಆಯಾಸ ಇರದೆ ಹೋದರೂ ಮೊಗದಲ್ಲಿ ನಗುವಿರಲಿಲ್ಲ. ಮನದ ತುಂಬ ನೋವಿತ್ತಲ್ಲ. ವೈಭವ್ ಸಹ ಆಗಷ್ಟೇ ಬಂದು ಟೀ ಕುಡಿಯುತ್ತಿದ್ದ. ಏನಮ್ಮ ನಿಧಿ ಇಷ್ಟೊತ್ತು, ಬೇಗ ಬರೋದಲ್ವಾ, ಕಾರ್ ಬೇರೆ ಕಳಿಸಿದ್ಯಾ ಎಂದರು ಮೈಥಿಲಿ ಅವರು ಕೇಳಿದಾಗ ಏನೂ ಉತ್ತರಿಸಬೇಕೋ ತಿಳಿಯದವಳು, ಸ್ವಲ್ಪ ಕೆಲಸ ಇತ್ತು ಅತ್ತೆ, ತಲೆನೋವು, ಮಲಗ್ತೀನಿ ಎಂದು ವೈಭವ್ನ ನೋಡಿ ಹೇಳಿ ನಡೆದಾಗ ಅವನಿಗೆ ಅವಳ ಬೇಸರದ ಅರಿವಾಗಿತ್ತು. ಸರಿ, ಊಟಕ್ಕೆ ಎಬ್ಬಿಸ್ತೀನಿ ಮಲಗಿರು ಎಂದವರು ಬಾಮ್ ಹುಡುಕಿ ಅವಳ ರೂಮಿಗೆ ನಡೆಯುವಾಗ, ಮಾಮ್ ನಾನು ಹಸ್ತೀನಿ ಕೊಡಿ, ನೀವು ರೆಸ್ಟ್ ಮಾಡಿ ಎಂದ ಅವರಿಗೆ ಅಡ್ಡ ಬಂದು. ಕಳ್ಳ ಎಂದು ಅವನ ಕಿವಿ ಹಿಂಡಿ, ಆ ಹುಡುಗಿಗೆ ಹುಷಾರಿಲ್ಲ, ನೀನು ತರಲೆ ಮಾಡಬೇಡ ಮತ್ತೆ ಎಂದು ನಗುತ್ತಾ ಹೇಳಿದಾಗ, ಮಾಮ್ ನಾನು ಅವಳ ತಲೆ ಸರಿ ಮಾಡಿ ಬರ್ತೀನಿ ಎಂದು ನಡೆದ. ಅವನು ಒಳಗೆ ಬಂದಾಗ ಬೆಡ್ ಮೇಲೆ ಕುಳಿತು ಏನನ್ನು ಯೋಚಿಸುತ್ತಿದ್ದಳು ನಿಧಿ. ಹಣೆಯ ಮೇಲೆ ತಣ್ಣನೆಯ ಸ್ಪರ್ಶ ಆದಾಗ ಮೆಲ್ಲಗೆ ಕಣ್ತೆರೆದಳು. ತುಂಬ ನೋವಾಗ್ತಿದೆಯಾ ಎಂದ ಹುಬ್ಮೇಲತ್ತಿ. ಆ ಹ್ಞೂ ಎಂದಳು ಸರಿಯಾಗಿ ಕುಳಿತು. ಬೇಜಾರಾ ಎಂದ ಅವಳ ಪಕ್ಕದಲ್ಲಿ ಕುಳಿತು. ಹಾಗೇನಿಲ್ಲ, ರೆಸ್ಟ್ ಮಾಡ್ತೀನಿ ಎಂದು ಎದ್ದು ನಿಂತಳು. ಮಲಗ್ತೀನಿ ಎಂದು ಎಲ್ಲಿಗೆ ಹೋಗ್ತಿದೀಯಾ ಎಂದ ಅವಳ ಕೈ ಹಿಡಿದು. ಫ್ರೆಶ್ ಆಗೋಕೆ ಎಂದಳು ಮೆತ್ತಗೆ. ಹೌದಾ, ನಿಜವಾಗಿಯೂ ಬೇಜಾರಾಗಿಲ್ವಾ ನಿಂಗೆ ಎಂದಾಗ ಅವಳ ಕಣ್ ತುಂಬಿದವು. ಏಯ್, ಇವಾಗ ಅಳೋ ಪ್ರೋಗ್ರಾಮ್ ಎಲ್ಲ ಇಟ್ಕೋಬೇಡ ಎಂದಾಗ ಇನ್ನೂ ಮೂತಿ ಉಬ್ಬಿಸಿದವಳ ತನ್ನ ಮೇಲೆ ಕೂರಿಸಿಕೊಂಡವ, ಯಾವುದೋ ಟೆನ್ಷನಲ್ಲಿದ್ದೆ, ಆಗಲೇ ನೀನು ಫೋನ್ ಮಾಡಿದೆ, ಸೊ ಬೈದೆ ಅಷ್ಟೇ ಎಂದ ಅವಳ ನಡು ಬಳಸಿ. ಹ್ಞೂ ಎಂದಷ್ಟೇ ತಲೆ ತಗ್ಗಿಸಿದ್ಲು. ನನ್ನ ಕೋಪ ನಿಂಗೊಸತಾ ಎಂದ ಅವಳ ತಲೆ ಎತ್ತಿ ಹಿಡಿದು. ಅಲ್ಲ, ಆದರೆ ನನಗಾಗಿ ನಾನು 3 ಗಂಟೆಯಿಂದ ಕಾಯ್ತಿದ್ದೆ ಎಂದು ಮುದ್ದಾಗಿ ಹೇಳಿದಾಗ ತಟ್ಟನೆ ಅವಳ ಕೆನ್ನೆಗೆ ಮುತ್ತಿಟ್ಟವ, ನನಗೆ ಕೆಲಸದಲ್ಲಿ ಮರೆತು ಹೋಗಿತ್ತು ಎಂದ ಮೆತ್ತಗೆ. ಯಾಕೆ ಇನ್ನೂ ಕೋಪವಾ ಎಂದ ಅವಳು ಮಾತನಾಡದಿದ್ದಾಗ. ಇಲ್ಲ, ಹೋಗಿದ್ದ ಕೆಲಸ ಏನಾಯಿತು ಎಂದಳು ಅವನ ನೋಡುತ್ತಾ. ಇನ್ಫಾರ್ಮೇಷನ್ ಇಲ್ವಂತೆ ಕಣೆ, ಅತ್ತೆ ಮದುವೆ ಆಗಿರೋ ಯಾವ ಕ್ಲೂ ಇಲ್ಲ, ಲೀಗಲಿ ಯಾವ ಪ್ರೂಫ್ ಇಲ್ಲ ಎಂದಾಗ ಬೇಸರಿಗೊಂಡಳು. ಆದರೆ ನಾನೇನಾದರೂ ಮಾಡೇ ಮಾಡ್ತೀನಿ, ನೀನು ಹೀಗಿರಬೇಡ ಎನ್ನುವಾಗ ಆಚೆಯಿಂದ ವಸಿಷ್ಠ ಅವರ ಮಾತು ಕೇಳಿಸಿತು. ಹೆಂಡತಿ ಬೇಡ ಅಂದರೆ ಬೇಡ, ಹೇಳೋದು ಅರ್ಥ ಆಗ್ತಿಲ್ವಾ ಎಂದು ವಸಿಷ್ಠ ಅವರು ಜೋರು ಮಾಡುತ್ತಿರುವುದು ಕೇಳಿ ಇಬ್ಬರು ಆಚೆ ಬಂದರು. ಅಷ್ಟರಲ್ಲಿ ಅವರ ದನಿ ಕೇಳಿ ಎಲ್ಲ ಸೇರಿದ್ರು. ವಸಿ, ಅರ್ಥ ಮಾಡ್ಕೊಳ್ಳಿ, 2 ದಿನ ಇದ್ದು ಬರ್ತೀನಿ ಅಷ್ಟೇ ಎಂದು ಕೇಳುತ್ತಿದ್ದರು ಮೈಥಿಲಿ. ಬೇಡ ಹೆಂಡ್ತಿ, ಬೇಕಿದ್ರೆ ನಾನು ಹಾಸ್ಪಿಟಲಲ್ಲಿ ಮಾತಾಡಿ ಹೋಮ್ ನರ್ಸ್ನ ಅರೇಂಜ್ ಮಾಡ್ತೀನಿ ಎಂದಾಗ ಅವರ ಕೈ ಹಿಡಿದು, ಬೇಡ ವಸಿ, ಹೆತ್ತವರನ್ನ ಅನಾರೋಗ್ಯದಲ್ಲಿ ನಾವು ಇರಬೇಕಲ್ವಾ, ಪ್ಲೀಸ್ ಎಂದಾಗ ಅವರ ಕೈ ಬಿಡಿಸಿಕೊಂಡ ವಸಿಷ್ಠ ಅವರು, ಅವರೇನು ಮಾಡಿದ್ದಾರೆ ಅಂತ ಹೋಗ್ತಿದ್ಯಾ, ಅವಳಿಗೆ ಅಂತ ಅವಳ ಮಗಳಿಲ್ವಾ, ನಿಮ್ಮಮ್ಮ ಇಲ್ವಾ ಎಂದು ಕೋಪದಿ ಹೇಳಿದರು ವಸಿಷ್ಠ ಅವರು. ವಸಿ, ನಾನು ಹೋಗ್ತಿದ್ದೀನಿ ಅಷ್ಟೇ ಎಂದವರು ಸೊಸೆ ಮಗನ ಕಡೆಗೆ ನೋಡಿ, ನಿಧಿ, ನಾನು 2 ದಿನ ಇರಲ್ಲಮ್ಮ, ನನ್ನ ದೊಡ್ಡಮ್ಮ ಜಾರಿ ಬಿದ್ದು ಕಾಲು ಫ್ರ್ಯಾಕ್ಚರ್ ಆಗಿದೆ ಅಂತೆ, ಇಲ್ಲಿ ನೋಡ್ಕೋ ಎನ್ನಲು ತಲೆ ಆಡಿಸಿದಳು ನಿಧಿ. ಗುಂಡಣ್ಣ, ನೀನು ನಾಡಿದ್ದು ಬಾ, ಅಜ್ಜಿನ ನೋಡಿಕೊಂಡು ನನ್ನ ಕರೆದುಕೊಂಡು ಬರುವಂತೆ ಎಂದಾಗ ಮೂತು ತಿರುಗಿದವ, ಅವರನ್ನು ನಾನು ನೋಡಲ್ಲ, ಬೇಕಿದ್ರೆ ನಿನ್ನ ಕರೆದುಕೊಂಡು ಬರೋಕೆ ಬರ್ತೀನಿ ಎಂದಾಗ ತಲೆ ಆಡಿಸಿ ಗಂಡನನ್ನೊಮ್ಮೆ ನೋಡಿದರು. ಮುಖ ತಿರುಗಿಸಿದರು ವಸಿಷ್ಠ ಕೋಪದಲ್ಲಿ. ಬರ್ತೀನಿ ಎಂದು ಮತ್ತೊಮ್ಮೆ ಎಲ್ಲರಿಗೂ ತಿಳಿಸಿ ಹೊರಟರು ಮೈಥಿಲಿ ತವರಿಗೆ.
ಮತ್ತೆ ಸಿಗುವ. ಕತೆ ಇಷ್ಟ ಆಗಿದ್ರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಪ್ರೀತಿಯಿಂದ ಕೇಳಿ ಕಮೆಂಟ್ ಮಾಡ್ತಿರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.